ಈಗಾಗಲೇ ಕೆಲವು ವಿಷಯಗಳೆಲ್ಲ ನಮ್ಮ ಮಾಜಿ ಶಾಸಕರಂತ ನಾಗೇಶ್ ಎಲ್ಲ ಹೇಳಿದ್ದಾರೆ ಜಯ ಮದಿ ಈಗ ನಾನು ತಮ್ಮ ಮಾಧ್ಯಮದ ಹೇಳ್ಬೇಕಾಯ್ತು ಇವತ್ತು ನಾನು ನಾನು ಸುಕುಮಾರ ಹತ್ರ ಮಾತಾಡಿದೆ ಇಲ್ಲ ನಮ್ಮ ಮಾಜಿ ಶಾಸಕರನ್ನ ನಮ್ಮ ಹಾಲಿ ಶಾಸಕರ ಇಬ್ಬರು ಒಂದ್ ಜೊತೆ ನಾನು ಹಾಕ್ಲೇಬೇಕು ಅಂತ ಹೇಳಿದೆ ಆಯ್ತಣ್ಣ ಟ್ರೈ ಹೇಳ್ಬಿಟ್ಟು ನಮ್ಗೆ ಟೈಮ್ ಕೊಟ್ಟಿದ್ದೆ ನಮ್ಮ ಸಂನ ಬಹಳ ಇದಾಯ್ತು ಯಾಕಂದ್ರೆ ನಾನು ಒಂದು ಭೊಂಗ ಕರೆದಿದ್ದೆ ಪಾಪ ಅವ್ರು ಬರ್ಲಾ ಅವಾಗ ಎಲ್ಲೋ ಫಾರಿನ್ಗೆಲ್ಲ ಹೊಟ್ಟಿದ್ರು ಬರಕ್ ಆಗಲ್ಲ ಈ ಪ್ರೋಗ್ರಾಮ್ ಬರಲೇಬೇಕು ಹೇಳಿ ನಾನು ಇದಿಡ್ದೆ ಅವ್ರಿಗೆ ಬಂದಿದ್ದಕ್ಕೆ ನಿಜವಾಗಿ ನನಗೆ ನಮ್ಮ ಮೇಳಾಗಾನಿ ಅವರು ಮೊದಲು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಅದೇ ರೀತಿ ನಮ್ಮ ನಾಗೇಶ್ ಹೇಳ್ದೆ ಹೇಳಿದೆ ಸಾರ್ ಎಕ್ಸಾಕ್ಟ್ ಆಗಿ ಸಾಹೇಬ್ರ್ ಹನ್ನೊಂದು ಗಂಟೆಗೆ ಬಂದು ನೋಡ್ಬಿಡ್ತಾರೆ ನೀವು ಹನ್ನೊಂದು ಗಂಟೆಗೆ ಬರಲೇಬೇಕು ಅಂತ ಹೇಳಿದೆ ಆಮೇಲೆ ಮಕ್ಕಳು ಬಿಸಿಲು ಅಲ್ಲಿ ಇರಲ್ಲ ಹೇಳಿ ನಮ್ಮ ಬಿ ಓ ಸರ್ ಹೇಳುದಂತ ಹೇಳಿ ನಂಗೆ ಗೊತ್ತಾದ್ಮೇಲೆ ಅವ್ರ ಹನ್ನೊಂದು ಹನ್ನೆರಡು ಗಂಟೆ ಒಳಗಡೆ ಅದಕ್ಕೆ ನಾನು ಸಾಹ್ರಿಗೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ಇಲ್ಲ ಸರ್ ಹನ್ನೊಂದು ಹನ್ನೆರಡು ಗಂಟೆ ಒಳಗಡೆ ನಾನು ಮುಗಿಸ್ ಕಳಿಸ್ಬಿಡ್ತೇನೆ ನೀವು ಇಬ್ರು ಯಾಕಂದ್ರೆ ಈ ಮೇಳಾಗಣೆಗೆ ಒಂದು ಇತಿಹಾಸ ಇದೆ ಆ ಇತಿಹಾಸದ ಪ್ರಕಾರ ಇಲ್ಲಿಂದ ಯಾರ್ಯಾರು ನಾ ನಾವು ನಾವ್ಯಾರು ಮನಸಲ್ಲಿ ನಾವು ಇವತ್ತು ಅವ್ನ ಗೆಲ್ಸ್ಬೇಕು ಅನ್ಕೊಂತೀವೋ ಅಂತವ್ರ್ ಖಂಡಿತ ಗೆದ್ದಿರೋ ಅಂತ ಊರಿದು ಇದು ಮುಳಬಾಲ್ ತಾಲೂಕಲ್ಲಿ ಮೇಳಾಗಣೆ ಈ ಮೇಳಾಗಣ ಇತಿಹಾಸ ಇದೆ ಆ ಇತಿಹಾಸ ಹೇಳಕ್ಕೋಸ್ಕರ ಒನ್ ಅವರ್ ಆಗುತ್ತೆ ಇತಿಹಾಸ ಹೇಳೋದು ಬೇಡ ಯಾಕೆಂದರೆ ತಪ್ಪು ಸಣ್ಣ ಇವಾಗ ಇವತ್ತು ನಮ್ಮ ಪ್ರೋಗ್ರಾಮ್ ಬೇರೆ ನಾವು ಹೇಳೋದು ಬೇರೆ ಅದೊಂದು ಹೇಳ್ತೀನಿ ಇವತ್ತು ನಮ್ಮ ತಂದೆಯವರು ಹನ್ನೆರಡನೇ ವರ್ಷದ ಇರಾಗಿಂದ ನಾನು ಕೆಲವು ಬಡವರೆಲ್ಲ ನೋಡ್ತೀನಿ ಪಾಪ ಅವ್ರ ಹತ್ರ ಇಪ್ಪತ್ತು ರೂಪಾಯಿ ಅಲ್ಲ ಮೂವತ್ತು ರೂಪಾಯಿ ಅಲ್ಲ ಐವತ್ತು ರೂಪಾಯಿ ಅಲ್ಲ ಆಮೇಲೆ ಆಸ್ಪಿಟ್ಲತ್ತ ಅಷ್ಟು ಬಾಧೆ ಬೀಳ್ತಾ ಇರ್ತಾರೆ ಅದನ್ನ ನಾನು ನಮ್ಮ ಮೆಡಿಕಲ್ ಕಾಲೇಜು ನಮ್ಮ ಇವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ ಸರ್ ಈ ಸರ್ ಖಂಡಿತ ಮಾಡೋಣ ಒಂದು ಡೇಟ್ ಕೊಡಿ ಖಂಡಿತ ಡೇಟ್ ನಾನು ಮಾಡ್ಕೊಡ್ತೀನಿ ಎಂಟು ಡಿಪಾರ್ಟ್ಮೆಂಟ್ ಕರ್ಕೊಂಡ್ಬರ್ತೀನಿ ನೀವೆಲ್ಲ ಫ್ರೀನೇ ಸ್ಕ್ಯಾನಿಂಗ್ ಆಗ್ಬೋದು ಅದಾಗ್ಬೋದು ಟ್ಯಾಬ್ಲೆಟ್ಸ್ ಆಗ್ಬೋದು ಬಿ ಪಿ ಎಲ್ಲ ನಾನು ಫ್ರೀ ಮಾಡಿಕೊಟ್ಟಿನಿ ದಯವಿಟ್ಟು ಅಂತ ಹೇಳ್ದು ಆಯ್ತಪ್ಪ ನಾನು ನಮ್ಮ ಶಾಸಕರ ಡೇಟ್ ತಗೊತೀನಿ ಡೇಟ್ ತಗೊಂಡು ಕನ್ಫರ್ಮ್ ಮಾಡಿದ್ಮೇಲೆ ಮಾಡೋಣ ಅಂತೇಳಿ ಶಾಸಕರ ಮಾತ್ರ ಡೇಟ್ ತಕೊಂಡು ಶಾಸಕರು ಮಾಡಿಕೊಟ್ರು ಅದೇ ರೀತಿ ಇವಾಗ ನಮ್ಮ ನಾಗೇಶ್ ಸರ್ ಹೇಳಿದಂಗೆ ಈ ಶಾಲೆ ಆಗ್ಬೋದು ಹಾಸ್ಪಿಟ್ಲ್ ಆಗ್ಬೋದು ಆಮೇಲೆ ಜಲ್ ಜೀವನ್ ಮಿಷನ್ ಇವತ್ತರ ಥರ ಇವ್ರಲ್ಲ ಆಗ್ತಾ ಅಂದ್ರೆ ಗಲಾಟ ಮಾಡಿ ನನಗೆ ಹಾಕ್ಸ್ಕೊಟ್ರು ಪಾಪ ಅವರು ಗಲಾಟೆ ಮಾಡಿ ನಂಗೆ ಹಾಕ್ಸ್ಕೊಟ್ರು ಸುಮಾರು ಆಮೇಲೆ ಈ ಎಮ್ಮೆ ತೋರೋ ಆಗ್ಬೋದು ಈ ಹಾಲು ಇವೆಲ್ಲನೂ ಪಾಪ ಅವ್ರು ಹಾಕಿಕೊಂಡು ನಾನು ಹೇಳಿದ್ದು ಒಂದು ಮಾತು ಮಾತೇಳಿಲ್ಲ ಏನು ಹೇಳಿದ್ರು ಅಲ್ಲಿ ಲೀಸ್ಟ್ ಗೌಡ್ರೆ ಅಂತ ಹೇಳಿದ್ರು ಲೀಸ್ಟ್ ಹಾಕಿ ಕಳಿಸ್ತಾ ಇದ್ರು ಕೆಲಸ ಸ್ಟಾರ್ಟ್ ಮಾಡಿ ಅಂತ ನನಗೆ ಅಷ್ಟು ಸಪೋರ್ಟ್ ಮಾಡಿದ್ರು ಇವತ್ತು ನಾನು ಇಷ್ಟು ಮತ ಇಲ್ಲೆಲ್ಲ ಬೆಳೀಬೇಕು ಇವರಲ್ಲಿ ನನ್ನ ಜನರ ಹತ್ರ ಸುಭಾಷ್ ಗೌಡ ನಮ್ಮೂರ ಕೆಲಸ ಮಾಡ್ತಾರೆ ಅಂದ್ರೆ ಅದು ನಾಗೇಶ್ ಅವರೇ ನನಗೆ ಹಂಡ್ರೆಡ್ ಪರ್ಸೆಂಟ್ ಆಮೇಲೆ ಈಗ ನಾನು ನಮ್ಮ ಶಾಸಕರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ಅವರು ಖಂಡಿತ ಹೇಳಿದ್ದಾರೆ ಒಂದು ರೋಡ್ಗೆ ಹತ್ತು ಲಕ್ಷ ಒಂದಿಸ್ಕೋಲ್ಗೆ ಎರಡುವರೆ ಲಕ್ಷ ಒಂದಿಸ್ಕೋ ಎರಡುವರೆ ಲಕ್ಷ ಒಂದು ಎಮ್ ಎಕ್ಸ್ ಲೈಟು ನಮ್ಮ ಸ ಮಂಜಣ್ಣವ್ರು ಮಾತು ಕೊಟ್ಟಿದ್ದಾರೆ ಖಂಡಿತ ಮಾಡ್ಕೊಡ್ತೀನಿ ಅಂತ ಅವನು ನಾನು ಲಿಸ್ಟ್ ಅಲ್ಲಿ ಕೊಟ್ಟಿದ್ದೀನಿ ಖಂಡಿತ ಅವು ಬರುತ್ತೆ ಇನ್ನೊಂದು ನಾಲ್ಕೈದು ತಿಂಗಳಲ್ಲಿ ಐ ಮ್ಯಾಕ್ಸ್ ಸೆಲೆಕ್ಟ್ ಆಗ್ಬೋದು ಆಮೇಲೆ ಒಳಗಡೆ ಇರೋ ಎರಡು ಶಾಲೆ ಒಂದು ಆಮೇಲೆ ಪಂಚಾಯತ್ ಶಾಲೆ ಒಂದು ಅಲ್ಲಿ ಈ ರಸ್ತೆಗೆ ಒಂದು ಹತ್ತು ಲಕ್ಷ ಅದನ್ನು ನಮ್ಮ ಸಮೃದ್ಧಿ ಮಂಜು ಹಾಕಿಕೊಟ್ಟಿದ್ದೇನೆ ಅದನ್ನು ಸ್ಟಾರ್ಟ್ ಮಾಡ್ತೀನಿ ಇಷ್ಟಲ್ಲೇ ಅದು ಸ್ವಲ್ಪ ಡಿಸ್ಪ್ಯೂಟ್ ಎಲ್ಲ ರೆಡಿ ಮಾಡಿ ವಾರದೆಲ್ಲ ಸ್ಟಾರ್ಟ್ ಮಾಡ್ತೀನಿ ಆಮೇಲೆ ನಾನು ಒಂದು ಬಸ್ ಹಾಕಿ ಕೊಡ್ಬೇಕು ಅಂತ ಇವತ್ತು ನಮ್ಮ ಮೂರು ಪ್ರಕಾರ ಜನ ಎಲ್ಲ ಕೇಳ್ತಾ ಇದ್ದಾರೆ ನಮ್ಮೂರಿಂದ ಒಂದು ಬಸ್ ಬೇಕು ಅಂತ ಹೇಳ್ತಾರೆ ನಾನು ನಮ್ಮ ಸಾಹೇಬ್ರ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಯಾಕೆ ಬಸ್ ಬೇಕು ಅಂದ್ರೆ சார் எம்மேனாத் டெமிங் அது வெளியே மக்கள் டெம் ஒம்பது கண்டக சார் ஒம்பது கண்டகே மத்திய பரவால் நாலக்கூரை ஆ அது ஏனாந்திரே எம்னாத்தாக ஃபுல்லாக பஸ் இவரு பாப்பாள் குண்டேலு காது பஸ் நில ஒட் பிடுத்து ஒம்ப ஒம்பது கட்ட பத்து ஓகே அது எரீடு ஒன்றே கால சுமாரொந்து ஐந்து வர்ஷ பேடிகை ஐது வர்ஷந்த படிக்கை துய்ட்டு நம்ம கைல அது நான் மாடி ஆமே இது ಆಮೇಲೆ ಇಸ್ಕೂಲ್ದು ಕಾಂಪೌಂಡ್ ಸರ್ ಕಾಂಪೌಂಡ್ ಆದ್ರೆ ಏ ಸರ್ ಅವ್ರ ರೆಸಿಡೆನ್ಸಿ ಪ್ರೆಸಿಡೆಂಟ್ ನೀರ್ ನೀರ್ ವ್ಯವಸ್ಥೆ ನಾನ್ ಮಾಡ್ಕೊಂಡು ನೀರ್ದೇನು ಪ್ರಾಬ್ಲಮ್ ಇಲ್ಲ ಸರ್ ನಾಗೇಶ್ ಸರ್ ಬೋರ್ ಹಾಕಿದ್ದು ಬಂಬಾಟಾಗಿ ನೀರ್ ಇದೆ ನೀರ್ ಏನ್ ಪ್ರಾಬ್ಲಮ್ ಇಲ್ಲ ಅದ ಟ್ಯಾಂಕ್ ಆಮೇಲೆ ನಾನು ಮಾಡಿಸಿಕೊಟ್ಟಿದ್ದೀನಿ ನೀವು ದಯವಿಟ್ಟು ಕಾಂಪೌಂಡ್ ನನ್ಗೊಂದು ಬಸ್ ಆಮೇಲೆ ಈ ಮೂರು ಐಟಮ್ ನೀವು ಆಲ್ರೆಡಿ ಹೇಳಿದ್ದೆ ನನಗೆ ಆಗಿದೆ ಅದು ಅವನ್ನ ಕರ್ಸಿ ನಿಮ್ ನಿಮ್ ಕೈಲೇ ಅವೆಲ್ಲ ಯಾಕಂದ್ರೆ ಮೇಲಾಗಣೆಗೆ ಎಷ್ಟು ಜನ ಬಂದೋದ್ರೆ ಅಷ್ಟು ಒಳ್ಳೇದಂತೆ ನಮ್ಮ ವೆಂಕಟೇಶನ್ ಹೇಳ್ತಾ ಇದ್ರು ಅವಾಗ ಒಂದು ಬಿಲ್ ಪಿಲ್ அவரு வெங்க ஐது சி பில்பி மேலாகணே ஒழு எம் எல் எ மினிஸ்ட் கூட ஆகிற அவரு நான்க நம்ம அல்ல இல்லை மேலாக எல்லாம் ஒந்தே சார் நம்யே மேலாக நாவெல்லாம் ஒந்தே ஆ எல்ல அஸ்டே இவரு யாரோ ஆகல நாவேனக்கி நாவேனது து எம் எல் அஸே அதே நம்ம எல்லும் நம் சாேப் நம்ம சத்தியன்னு இவரெல்லாம் நம் நாகேஸ் அவரு நம்ம சங்கர் நம் முனேஷ் அவரு ಮೈ ನಾನು ಮುನೇಶ್ ಅವರು ನನ್ನ ಹಾಸ್ಪಿಟಲ್ ಫ್ರಿಜ್ ಬೇಕು ಸರ್ ಇಮಿಡಿಯೇಟ್ಲಿ ಇಂಜೆಕ್ಷನ್ ಹಾಕಬೇಕು ಅಂತ ಟ್ವೆಂಟಿ ಫೋರ್ ಅವರಲ್ಲಿ ಫ್ರಿಜ್ ಕೊಟ್ಟರೆ ಆಸ್ಪಿಟ್ಲ್ಗೆ ಆಮೇಲೆ ನಮ್ಮ ಮಂಜು ಅವರು ಮಕ್ಕಳಿಗೆ ಇರೀತು ಸರ್ ನಾನು ಮಕ್ಕಳಿಗೆ ನಾನು ಕೊಡ್ತೀನಿ ಹೇಳಿ ನಮ್ಮ ಮಂಜು ಮಣ್ಣಿಗಲ್ಲಿ ಮಂಜು ಅವರು ಪೆನ್ಸಲ್ ಪಾಪ ಇವೆಲ್ಲ ನಾನು ಕೊಡ್ತೀನಿ ಹೇಳಿ ಪಾಪ ಅವರು ಎಲ್ಲ ಕೆಲಸಕ್ಕೆ ಬಿಟ್ಟು ಬಂದಿದ್ದಾರೆ ಅವ್ರಿಗೂ ಹೇಳ್ತಾ ಇದ್ದೀನಿ ಆಮೇಲೆ ನಮ್ಮ ಆಂಜಪ್ಪಣ್ಣ ನಮ್ಮ ಕೋಲಾರ ಜಿಲ್ಲಾ ಅಧ್ಯಕ್ಷಕರು ಆಮೇಲೆ ನಮ್ಮ ಫುಡ್ ಡೈರೆಕ್ಟರ್ ಇವರು ಇವರು ನಾನು ರಾಜಕೀಯದಲ್ಲಿ ನಾನು ಸ್ಟೇಟ್ ಜನರಲ್ ಹಾಕೋದು ಮೈನ್ ಕಾರಣ ಇವರೇ ಬಹಳ ಕಷ್ಟ ಆಗ್ಬಿದ್ರು ನಮ್ಮ ಆಂಜಪ್ಪಣ್ಣ ಅವರು ಆಮೇಲೆ ನಮ್ಮ ಅವರು ಯಾಕಂದ್ರೆ ಪಂಚಾಯತ್ ಬಗ್ಗೆ ಎಲ್ಲ ಮಾತಾಡ್ತಾ ಈ ಪಂಚಾಯತ್ ಕಥೆಗಳೇನು ಅಂತ ಅವೆಲ್ಲ ಇವಾಗ ಯಾಕೆ ಮಾತಾಡ್ಬೇಕು ಅವೆಲ್ಲ ಬೇಡ ಇವಾಗ ನಮ್ಮ ಇವರು ಒಂದು ಹಾಸ್ಪಿಟ್ಲ್ ನಮ್ಮ ಓಪನ್ ಮಾಡಿದ್ರು ಒಂದು ಹಾಸ್ಪಿಟ್ಲ್ ನಮ್ಮ ನಾಗೇಶ್ ಓಪನ್ ಮಾತಾಡಿದ್ರು ಇವತ್ತು ಬಹಳ ಸಂತೋಷ ಆಯ್ತು ಇದೊಂದು ಮೇಳಾಗ ಅಂದ್ರೆ ಒಂದು ಗಿನ್ನಿಸ್ ಶ್ರೀಕಾಟು ಮೇಳಾಗ ತಾಲೂಕಲ್ಲೇ ಇಬ್ರು ಎಮ್ ಎಲ್ ಜಾಗದ ಜನ ಸುಭಾಷ್ ಚಂದ್ರ ಅಂದ್ರೆ ಏನೋ ರಾಜಕೀಯ ಮಾಡ್ತಾ ಇದ್ದಾನೆ ಅಂದ್ಕೊಂತಾರೆ ಜನ ಅಂದ್ಕೊಂಡು ನನ್ಗೇನು ತೊಂದರೆ ಇಲ್ಲ ಏನು ಪ್ರಾಬ್ಲಮ್ ಯಾಕಂದ್ರೆ ನನಗೆ ಅವರಿಬ್ರು ಒಂಥರ ಹೇಳ್ಬೇಕಂದ್ರೆ ಎರಡು ಕಣ್ಣು ಇದ್ದಂಗೆ ಅದನ್ನ ಎರಡನೇ ಮಾತಿಲ್ಲ ನಾಗೇಶಣ್ಣ ಎಷ್ಟು ನಂಗೆ ಸಮೃದ್ಧ ಅಷ್ಟೇ ಪಕ್ಷ ವಿಚಾರದಲ್ಲಿ ಬೇರೆ ವ್ಯವಹಾರದಲ್ಲಿ ಬೇರೆ ಕೆಲಸಗಳಲ್ಲಿ ಇವತ್ತು ಅವನು ಅವ್ರ ತಾಲೂಕಲ್ಲಿ ಕಲ್ಲಿ ಹೇಳ್ತಾ ಡೈನ ಡೈನ ಮಕ್ಳು ಇರಪ್ಪ ಅಂತಾರೆ ಯಾಕೆಂದ್ರೆ ಇವತ್ತು ಆ ರೋಡ್ಗಳೆಲ್ಲ ಯಾರು ಅಷ್ಟು ಇದಾಗಿ ಮಾಡ್ಸಿಲ್ಲ ಮುತ್ತಲ್ಪೇಟೆ ರೋಡ್ ನಮ್ಮ ಸಾಹೇಬ್ರ ಖಾಲಿ ಮಾಡಿಸಿದ್ರೆ ಇವತ್ತು ಆ ರೋಡೆಲ್ಲ ಟ್ರಾಫಿಕ್ ಎಲ್ಲ ನಿಜವಾಗ ಅಷ್ಟು ಚೆನ್ನಾಗಿ ಮಾಡ್ಸಿದಾರೆ ಅದಕ್ಕೆ ನನಗೆ ಎಷ್ಟೋ ಜನ ಹೇಳ್ತಾರೆ ಹೋಲ್ ಬೇಡಪ್ಪ ನಿಮ್ಮ ಶಾಸಕರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅದೇ ಬಡವರು ಬೇರೆ ಕಡೆ ಆಲ್ಟ್ರೇಷನ್ ಮಾಡ್ಕೊಂಡಿದ್ರು ಚೆನ್ನಾಗಿರ್ತಾದ್ರು ಅದು ಖಂಡಿತ ಮಾಡ್ಕೊಳ್ತಾರೆ ಅವರು ಯಾಕಂದ್ರೆ ನಾವು ಎಲ್ಲ ಗೊತ್ತಿದೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡೋರವರು ಖಂಡಿತ ಮಾಡ್ತಾರೆ ಅವ್ರಿಗೂ ಶಕ್ತಿ ಬರುತ್ತೆ ಇಷ್ಟಲ್ಲೇ ಶಕ್ತಿ ಬಂದಾಗ ಅವ್ರು ಏನು ಬೇಕು ಅದೇ ಮಾಡ್ತಾರೆ ಅದರಿಂದ ನಮ್ಮ ಊರಿನ ಪರವಾಗಿ ನಮ್ಮೆಲ್ಲ ಮೀಡಿಯಾದವ್ರಿಗೂ ಮತ್ತು ನಮ್ಮ ನಾಯಕರಿಗೂ ಆಮೇಲೆ ನನಗೆ ಕೋಪೇಟ್ ಮಾಡುವಂಥ ನಮ್ಮ ಟಿ ಎಚ್ ಓ ಮೇಡಮ್ನವ್ರಿಗೂ ನಮ್ಮ ಡಾಕ್ಟ್ರ್ಗೂ ನಮ್ಮ ವೆಂಕಟೇಶನ್ ಅವ್ರಿಗೂ ಎಲ್ಲರಿಗೂ ಒಂದು ಸುತ್ತ ಎಲ್ಲ ತಪ್ಪು ತಿಳ್ಕೊಬೇಡಿ ಯಾರ ಹೆಸರಲ್ಲಿ ದಯವಿಟ್ಟು ಅವೆಲ್ಲ ಹೊಂದಿಸಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ ಜೈ ಜೈ ಕರ್ನಾಟಕ